ಮಕರಂ ಚಿತ್ರಮರ್ಚಃ ಮಹಾಗಣಪತಯೇ ನಮಃ. ರಕ್ಷಾಂ ಧಾರಯಾಮಿ ನಮಸ್ಕರೋಮಿ. ಇಂದಿರಾರಮಣ ಗೋವಿಂದ. ಓಂ ಸಿದ್ಧಿವಿನಾಯಕ ಭಗವಾನ್ ಕಿ ರಕ್ಷಾಂ ಧಾರಯಾಮಿ ನಮಸ್ಕರೋಮಿ. ಪ್ರಾರ್ಥನಂ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಏಕದಂತ.
Hello, ನಮಸ್ಕಾರ ಎಲ್ರಿಗೂ. ನಾನು Gayatri. Welcome to my channel Gayu's Glitz. ಮೊದಲಿಗೆ ಈ ವಾರದಲ್ಲಿ ಎರಡು ದಿನ ನಾನು ವಿಡಿಯೋ ಹಾಕಕ್ಕೆ ಹಾಕೋಕ್ಕಾಗಿಲ್ಲ, ಹಾಗಾಗಿ ನಾನು ಕ್ಷಮೆ ಕೇಳ್ತೀನಿ. ಕಾರಣಾಂತರಗಳಿಂದ ಸ್ವಲ್ಪ ಕೆಲಸ ಇತ್ತು, ಆ ಕೆಲಸದಲ್ಲಿ ಬ್ಯುಸಿಯಾಗಿದೆ. ಹಾಗೆ ಸ್ವಲ್ಪ travel ಕೂಡ ಇತ್ತು. ಎಲ್ಲ ಮುಗಿಸ್ಕೊಂಡು ಮತ್ತೆ ಆ್ಯಸ್ ಯೂಶ್ವಲ್ ನನ್ನ ರುಟೀನ್ಗೆ ಸೆಟ್ ಆಗಿದ್ದೀನಿ. ಈಗ ಇಷ್ಟೊತ್ತು ಮಂತ್ರ ಗೋಷ್ಠಿನ ಕೇಳಿದ್ರಿ, ಮನಸ್ಸಿಗೆ ಏನೋ ಒಂದು ರೀತಿ ಸಮಾಧಾನ ಅನಿಸಿರುತ್ತೆ ನಿಮಗೂ. ಹಾಗಾಗಿ ನಾನು ಎಲ್ಲೂ ಕೂಡ ಅದನ್ನು ತೆಗಿಲಿಕ್ಕೆ ಹೋಗಲಿಲ್ಲ. ಈ ವಿಡಿಯೋ ಕಂಪ್ಲೀಟಾಗಿ ಬ್ಯಾಕ್ಗ್ರೌಂಡಲ್ಲಿ ಮಂತ್ರ ಇರುತ್ತೆ, ಬಟ್ ನಾನು ಕೂಡ ತಿಳಿಸ್ಕೊಡ್ತೀನಿ. ಹರಿಪ್ರಿಯಾ ನೇಚರ್ಸ್ ವೇನ್ ಪ್ರಾಡಕ್ಟ್ಸ್ ಅನ್ ಅನ್ನೋ ಕೋ ಫೈಂಡರ್ ಕೋ ಫೌಂಡರ್ ಹರಿಪ್ರಿಯಾ ಹರಿಪ್ರಿಯಾ ಮತ್ತು ಅವರ ಹಸ್ಬೆಂಡ್ ಮುರಳಿ ಸರು ಒಂದು ಧನ್ವಂತರಿ ಒಂದು ಪೂಜೆನ ಇಟ್ಕೊಂಡಿದ್ರು. ಹಾಗೆ ಹೋಮ ಕೂಡ ಇತ್ತು. ತುಂಬ ಅದ್ಭುತವಾಗಿ ಮಾಡಿದಂಥ ಒಂದು ಪೂಜೆ ಅಂತ ಹೇಳ್ಬೋದು. ನಾವು ನಿಜವಾಗ್ಲೂ ಏನೋ ಪೂರ್ವ ಜನ್ಮದಲ್ಲಿ ಪುಣ್ಯ ಮಾಡಿರೋದಕ್ಕೆ ನಮಗೆ ಈ ಎಲ್ಲ ಅವಕಾಶಗಳು ಸಿಗ್ತಾ ಇದೆ ಅಂತ ನಾನು ಅಂದ್ಕೊಳ್ತೀನಿ. ತುಂಬ ಚೆನ್ನಾಗಿ ನಡೀತು ಪೂಜೆ. ತುಂಬ ಸಮಯನ ಒಂದು ದೈವಿಕ ಇದರಿಂದ ಕಳೆದ್ವಿ ನಾವು. ಬಹಳ ಚೆನ್ನಾಗಿತ್ತು. ನೀವು ಕೂಡ ನೋಡಿ ಕಣ್ಣು ತುಂಬ್ಕೋಬೋದು. ನಮ್ಮ ಸಬ್ಸ್ಕ್ರೈಬರ್ಸ್ ಬಂದಿದ್ದರು, gayus glitz family members ಬಂದಿದ್ದರು. ಅದೆಲ್ಲದರ ಜೊತೆಗೆ ಹರಿಪ್ರಿಯ ಅವರ ಹೊಸ ಪ್ರಾಡಕ್ಟ್ಸ್ ಎಲ್ಲ ಲಾಂಚ್ ಮಾಡಿದರು. ಎಲ್ಲದನ್ನು ನಿಮಗೆ ತೋರಿಸ್ತೀನಿ. ಬಟ್ ಇಷ್ಟೆಲ್ಲ ವಿಷಯಗಳನ್ನು ಒಂದೇ ದಿನದಲ್ಲಿ ನನಗೆ ತೋರಿಸ್ಲಿಕ್ಕೆ ತುಂಬ ಕಷ್ಟ. ಎಷ್ಟೋ ಪ್ರಯತ್ನ ಪಟ್ಟೆ ಒಂದೇ ದಿನಕ್ಕೆ ಹಾಕಿಬಿಡೋಣ ಅಂತ. ಆದರೆ ಈ ಹೋಮ, ಸುದರ್ಶನ ಹೋಮ, ಇದೆಲ್ಲದರದ ಒಂದು ಪುಣ್ಯ ಫಲ ನೀವು ಪಡ್ಕೊಳ್ಳಿ ಅಂಥೇಳಿ ನಾನು ಸ್ವಲ್ಪ ಕ ಅಂದರೆ ಡಿವೈಡ್ ಮಾಡಿಕೊಂಡು ಎರಡು ದಿನಕ್ಕೆ ಹಾಕ್ತೀನಿ. ದಯವಿಟ್ಟು ನೋಡಿ ಪ್ರೋತ್ಸಾಹಿಸಿ ಅಂತ ಕೇಳ್ತೀನಿ. ಇಲ್ಲಿ ಹರಿಪ್ರಿಯ ಅವರ ಪೂರ್ತಿ ಕುಟುಂಬ ಜೊತೆಗೆ ನಾನು, ನಮ್ಮ ಮನೆಯವರು, ನಮ್ಮ gayus glitz ಕುಟುಂಬದವರು, ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಸೇರಿಕೊಂಡು ಮೀನ್ಸ್ ಎಲ್ಲರೂ ಭಾಗಿಯಾಗಿದ್ವಿ. ತುಂಬ ಅದ್ಭುತವಾಗಿ ನಡೀತು. ಮೈಸೂರು ರೋಡಿನಲ್ಲಿರುವಂಥ ರಾಮಾನುಜ ಮಠ, ಈ ರಾಮಾನುಜ ಮಠದಲ್ಲಿ ಈ ಪೂಜೆ ನಡೆದಿದ್ದು. ಈ ಮಠ ಅಂತೂ ಎಷ್ಟು ಆಕ್ಸೆಸಿಬಲ್ ಇದೆ, ಎಷ್ಟು ಸುಲಭವಾಗಿ ಯಾರು ಬೇಕಾದರೂ ಹೋಗ್ಬೋದು, ಅಷ್ಟು ಸುಲಭವಾಗಿದೆ. ತುಂಬ ಚೆನ್ನಾಗಿದೆ, ತುಂಬ ಕ್ಲೀನಾಗಿದೆ.
ಹಾಗೆ ಗುರುಗಳು ಕೂಡ ಅಲ್ಲಿ ತುಂಬ ಚೆನ್ನಾಗಿ ನಮಗೆ ಕೋಆಪ್ರೇಟ್ ಮಾಡ್ತಾರೆ, ತುಂಬ ಚೆನ್ನಾಗಿ ನಮಗೆ ಗೈಡ್ ಮಾಡ್ತಾರೆ, ಪೂಜೆ ಪುನಸ್ಕಾರಗಳನ್ನು ಅವರೇ ನಡೆಸಿಕೊಡ್ತಾರೆ. ಹಾಗೆ ನಿಮ್ಮ ಫ್ಯಾಮಿಲಿಯ ಚಿಕ್ಕ ಚಿಕ್ಕ ಒಂದು ಕಾರ್ಯಕ್ರಮಗಳಿದ್ದರೂ ಕೂಡ ಅಲ್ಲಿ ಮಾಡ್ಬೋದು. ಮೇನ್ ರೋಡಲ್ಲೇ ಇರೋದ್ರಿಂದ ಹೋಗೋರಿಗೆ ಬರೋರಿಗೆ ವೆರಿ ಆಕ್ಸೆಸಿಬಲ್, ತುಂಬ ಕಂಫರ್ಟೇಬಲ್ ಪ್ಲೇಸು. ಹಾಲ್ ಚೆನ್ನಾಗಿದೆ, ಡೈನಿಂಗ್ ಹಾಲ್ ಚೆನ್ನಾಗಿದೆ, ರೂಮ್ಸ್ ಚೆನ್ನಾಗಿ. ಹೋಗೋರಿದ್ರೆ ದಯವಿಟ್ಟು ಅಲ್ಲಿಗೆ ಭೇಟಿ ಕೊಡಿ. ರಾಮಾನುಜ ಮಠ, ಮೈಸೂರು ರೋಡಿನಲ್ಲಿರೋ ರಾಮಾನುಜ ಮಠ ಬಹಳ ಅದ್ಭುತವಾದ ಮಠ, ತುಂಬ ಒಳ್ಳೆಯ ಜಾಗ ನಿಮಗೆ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Because ನಾವು ಅಟೆಂಡ್ ಮಾಡ್ತಿರೋ ಎರಡನೇ ಕಾರ್ಯಕ್ರಮ ಇದು. ನಮ್ಮ ಈವೆಂಟೇ ಮಾಡಿಬಿಡ್ಬೋದಿತ್ತು, ಆದರೆ ತುಂಬ ಜನಕ್ಕೆ ಅಲ್ಲಿಗೆ ಬರೋಕ್ಕೆ ದೂರ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾವು ಕೂಡ ಅದನ್ನು ಈವೆಂಟಿಗೆ ಆಯ್ಕೆ ಮಾಡ್ಕೊಳ್ಳಿಲ್ಲ. ಸೊ ಬನ್ನಿ ಪೂಜೆ ಬಗ್ಗೆ ಮಾತಾಡೋಣ. ಎಷ್ಟು ಅಚ್ಚುಕಟ್ಟಾಗಿ ಎಷ್ಟು ಸಾಮಾನುಗಳನ್ನು ಪೇಷನ್ಸಿಂದ ಹರಿಪ್ರಿಯ ಜೋಡಿಸಿದ್ರು ಅಂದರೆ ಅದು ಒಂದು ರೀತಿ ದೈವಿಕ ಕಳೆ ತುಂಬಿತ್ತು. ಪ್ರತಿಯೊಂದು ಜ ಈ ಕಡೆನೂ ಯಾವ ಯಾವ ಕಡೆ ತಿರುಗಿದ್ರು ಒಂದು ರೀತಿ ಎಲ್ಲೋ ದೇವಸ್ಥಾನದಲ್ಲಿ ಕೂತ್ಬಿಟ್ಟಿದ್ದೀವಿ, ದೇವ್ರ ಮುಂದೆ ಕೂತ್ಬಿಟ್ಟಿದ್ದೀವಿ ಅನ್ನೋ ಒಂದು ಭಾವನೆ, ಸಾಕ್ಷಾತ್ ಪರಮಾತ್ಮ ನಮಗೆ ದರ್ಶನ ಕೊಡ್ತಾ ಇದ್ದಾನೆ ಅನ್ನೋವಂಥ ಒಂದು ಭಾವನೆ ಅಷ್ಟು ಚೆನ್ನಾಗಿ ಅನಿಸ್ತಿತ್ತು ನಮಗೆ. ನೀವು ನೋಡ್ಬೋದು, ನೋಡ್ತಾ ಹೋದಂಗೆ ನಿಮಗೂ ಗೊತ್ತಾಗತ್ತೆ. ಹೋಮ ಹವನಗಳನ್ನು ಮಾಡಿಸೋದು ಅಷ್ಟು ಸುಲಭದ ಮಾತಲ್ಲ. ತುಂಬ ನೇಮ ನಿಷ್ಠೆಯಿಂದ ಪ್ರತಿಯೊಂದು ಪದ್ಧತಿಯ ಪ್ರಕಾರ ವಸ್ತುಗಳನ್ನು ಜೋಡಿಸ್ಕೊಂಡು ನಾವು ಮಾಡಬೇಕಾಗತ್ತೆ. ಬಟ್ ಗುರುಗಳು ಎಷ್ಟು ಕೋಆಪ್ರೇಟಿವ್ ಇದ್ದರು ಅಂದರೆ ಅಷ್ಟು ಚೆನ್ನಾಗಿ ಎಲ್ಲ ನಡೆಸ್ಕೊಟ್ರು. ಮಾರ್ನಿಂಗ್ ಉಪಹಾರ ಅಂದರೆ ಫಲಹಾರ, ಬ್ರೇಕ್ಫಾಸ್ಟಿಗೆ ಇಡ್ಲಿ, ಸಾಂಬಾರು, ಚಟ್ನಿ, ಹಾಗೆ ಅವಲಕ್ಕಿ ಎಲ್ಲ ರೆಡಿ ಮಾಡಿಸಿದ್ರು. ಲತಾ ರಮೇಶ್ನ ನೀವು ನೋಡ್ಬೋದು, ನಮ್ಮ ಸಬ್ಸ್ಕ್ರೈಬರ್, ನಮ್ಮ gayus GLITZ ಫ್ಯಾಮಿಲಿ ಮೆಂಬರ್ ಅಂತಲೇ ಹೇಳಿ ಖುಷಿಯಾಗತ್ತೆ. ನಮ್ಮ ಅರ್ಚನಾ, ಹಾಗೆ ಹರಿಪ್ರಿಯ ಅವ್ರ ತಾಯಿ, ಅವ್ರ ಚಿಕ್ಕಮ್ಮ, ನಾನು ನೋಡ್ಬೋದು, ನೀವು ನನ್ನನ್ನು ಕೂಡ ನೋಡ್ಬೋದು. ತುಂಬ ಆ ಕಾರ್ಯಕ್ರಮದಲ್ಲಿ ಎಷ್ಟು ಮುಳುಗೋಗಿದ್ವಿ ಅಂದರೆ ನಮಗೇನು ಬೇರೆ ಅವ್ ಬೇಕಾಗೇ ಇರಲಿಲ್ಲ, ಅಷ್ಟು ಖುಷಿಯಾಗಿ ಎಲ್ಲರೂ ಇನ್ವಾಲ್ವ್ ಆಗಿದ್ವಿ. ಇದು ರಾಮಾನುಜ ಮಠ, ಒಳಗಡೆ ಡೈನಿಂಗ್ ಹಾಲ್ ಇದೆ. ಇದು ಕಾರ್ಯಕ್ರಮ ಮಾಡೋಕ್ಕೆ ಮಾಡಿಸಿರುವಂಥ ಒಂದು ಜಾಗ. ಮುಂದೆ ನೋಡ್ತಾ ನೋಡ್ತಾ ನಿಮಗೂ ಅರ್ಥ ಆಗುತ್ತೆ ಹೇಗಿದೆ ಏನು ಅಂತ. ಅದು ಸೆಟಪ್ ಮಾತ್ರ ಎಷ್ಟು ಚೆನ್ನಾಗಿದೆ ಗೊತ್ತಾ. ಯಾವ ಪೂಜೆಗಳಾದರೂ ನೀವು ಅಲ್ಲೋಗಿ ಮಾಡಿಸ್ಬೋದು. ಚಿಕ್ಕ ಚಿಕ್ಕದಾಗಿ ಉಪನಯನ ಮಾಡಿಸ್ತಾರೆ. ಅದೆಲ್ಲ ಕಾರ್ಯಕ್ರಮಗಳನ್ನ ಇಲ್ಲಿ ಮಾಡಲಿಕ್ಕೆ ತುಂಬ ಅದ್ಭುತವಾದ ಸ್ಥಾ ಸ್ಥಳ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಎಷ್ಟೋ ಸಲ ನಮಗೆ ಒಳ್ಳೆ ಜಾಗಗಳು ಕಣ್ಣಿಗೆ ಬಿದ್ದರೂ ಅದ್ರ ಬಗ್ಗೆ ಹೆಚ್ಚು ಗೊತ್ತೇ ಇರಲ್ಲ, ಮಾಡ್ಬೋದಾ ಇಲ್ಲ ಅಂತ ಅಂದ್ಕೊಂಡಿರ್ತೀವಿ. ಇಲ್ಲಿ ನೀವು ನೋಡ್ಬೋದು ಎಷ್ಟು ಹೋಮಕ್ಕೆ ಸಾಮಾನುಗಳನ್ನ ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ ಹರಿಪ್ರಿಯಾ. ಅವ್ರ ಮನೇಲಿ ಯಾವಾಗಲೂ ಅಷ್ಟೇ, ಒಂದು ಏನೇ ಪೂಜೆ ಮಾಡಿಸಿದ್ರು ತುಂಬ ಏನಂದರೆ ಊಟಕ್ಕೆ ಕಡಿಮೆ ಆದರೂ ಪೂಜೆ ಕಡಿಮೆ ಆಗಬಾರ್ದು ಅನ್ನೋ ರೀತಿಯಲ್ಲಿ ಪ್ರತಿಯೊಂದನ್ನು ಜೋಡಿಸಿರ್ತಾರೆ. ನೇಚರ್ಸ್ ವೇನ್ ಪ್ರಾಡಕ್ಟ್ಸ್ಗಳು ಅಷ್ಟೇ ತುಂಬ ಅದನ್ನು ತೊಗೊಂಡ್ರೆ ಮಾತ್ರ ನಮಗೂ ಗೊತ್ತಾಗುತ್ತೆ ಅದರಲ್ಲಿರುವಂಥ ಪುಣ್ಯ ಏನು ಅಂತ. ಬರೀ ಮೆಡಿಸಿನಲ್ ವ್ಯಾಲ್ಯೂ ಅಷ್ಟೇ ಅಲ್ಲ, ಅದರಲ್ಲಿ ನಿಜವಾಗ್ಲೂ ದೇವರ ಆಶೀರ್ವಾದ ಕೂಡ ಇರುತ್ತೆ. ಧನ್ವಂತರಿಯ ಒಂದು ಹೋಮ ಮಾಡಿಸಿದ್ದು ಅವತ್ತು, ಧನ್ವಂತರಿಯ ಒಂದು ಅಭಿಷೇಕ, ಪೂಜೆ, ಧನ್ವಂತರಿ ಸ್ವಾಮಿಯ ಪೂಜೆ ಮಾಡಿಸಿದ್ದು ಇಡೀ ಲೋಕ ಕಲ್ಯಾಣಕ್ಕೆ, ಎಲ್ಲರಿಗೂ ಆರೋಗ್ಯದ ಸುಧಾರಣೆ ಆಗಲಿ, ಎಲ್ರಿಗೂ ಒಳಿತಾಗಲಿ ಅಂದ್ಕೊಂಡೇ ಹರಿಪ್ರಿಯ ಮಾಡಿಸಿದ್ದು. ಅದೇ ಹೇಳ್ತೀನಲ್ಲ, ಎಲ್ರಿಗೂ ಆ ಒಂದು ಭಾವನೆ ಇರಲ್ಲ, ಆ ಒಂದು ಮನಸ್ಸಿರಲ್ಲ. ಇದ್ದರೂ ಕೂಡ ಎಷ್ಟೋ ಜನ ಹಣ ಇದ್ದರೂ ಕೂಡ ಯಾರೂ ಮಾಡಲಿಕ್ಕೆ ಇಷ್ಟಪಡಲ್ಲ. ಆ ಥರ ಎಲ್ಲ ಇದ್ದಾಗ ಇವರು ವರ್ಷ ವರ್ಷ ಏನಾದರೂ ಒಂದು ಪೂಜೆಗಳನ್ನು ಲೋಕ ಕಲ್ಯಾಣಕ್ಕಾಗಿ ಮಾಡಿಸ್ತಾನೆ ಇರ್ತಾರೆ. ಇದು ಅವರ ಒಂದು ಒಳ್ಳೆಯ ಗುಣ. ಕುಟುಂಬದಲ್ಲಿ ಒಬ್ಬರು ಆ ಥರ ಇರ್ತಾರೆ ಅಥವಾ ಇನ್ನೊಬ್ಬರು ಇರ್ತಾರೆ, ಎಲ್ಲರೂ ಆ ಥರ ಇರೋದು ತುಂಬ ಅಪರೂಪ. ಆದರೆ ಇವರ ಕುಟುಂಬದ ಇಡೀ ಸದಸ್ಯರು, ಅವರ ತಾಯಿ, ಅವರ ಅಣ್ಣಯಿಂದ ಹಿಡಿದು ಪ್ರತಿಯೊಬ್ಬರು, ಅವರ ಮೆಟರ್ನಲ್ ಫ್ಯಾಮಿಲಿ, ಪಟರ್ನಲ್ ಫ್ಯಾಮಿಲಿ ಎರಡೂ ಕಡೆಯಿಂದನೂ ಎಲ್ಲರೂ ಸೇರಿಕೊಂಡು ಇದನ್ನು ಮಾಡ್ತಾರೆ. ಅದು ನೋಡ್ಲಿಕ್ಕೆ ತುಂಬ ಸಂತೋಷ. ಹಾಗೆ ಹರಿಪ್ರಿಯ ನೇಚರ್ಸ್ ವೇನ್ ಪ್ರಾಡಕ್ಟ್ಗಳಿಗೆ ಸಂಬಂಧಪಟ್ಟ ಹಾಗೆ ರೋಸ್ಮೆರಿ ಗಿಡನೂ ಕೂಡ ಎಲ್ರಿಗೂ ಗಿಫ್ಟಾಗಿ ಕೊಟ್ಟರು, ಎಲ್ಲರನ್ನೂ ಕರೆದು. ತುಂಬ ಜನ ಸಬ್ಸ್ಕ್ರೈಬರ್ಸ್ ಬಂದಿರೋ, ಅದು ಭಾಳ ಸಂತೋಷ ಆಯಿತು. ಹಾಗೆ ಅಲ್ಲಿ ನೇಚರ್ಸ್ ವೇನ್ ಪ್ರಾಡಕ್ಟ್ಸ್ಗೆ ಇಡ್ಲಿಕ್ಕಂತ ಒಂದು ಜಾಗ ಮಾಡಿದರು, ಅಲ್ಲಿ ನಾವೆಲ್ಲ ನಿಂತ್ಕೊಂಡು ಫೋಟೋಗಳನ್ನು ಕೂಡ ತೆಗೆಸ್ಕೊಂಡ್ವಿ. ಎಲ್ಲರೂ ಸಿಕ್ಕಾಗ ಇದು ಒಂದು ನೆನಪು. ಹೌದು, ಇವಾಗ ಮೊಬೈಲ್ ಫೋನ್ ಇರೋದ್ರಿಂದ ಎಲ್ಲ ಕಡೆ ನಿಂತ್ಕೊಂಡು ಪಟ್ ಪಟ್ ಅಂತ ಫೋಟೋ ತೆಗೆಸ್ಕೊಳ್ಳೋದೊಂದು ಅಭ್ಯಾಸ ಆಗೋಗ್ಬಿಟ್ಟಿದೆ. ಬ್ಯಾಕ್ಗ್ರೌಂಡಲ್ಲಿ ನಿಮಗೆ ಮಂತ್ರಗಳು ಕೇಳಿಸ್ತಾ ಇರೋದ್ರಿಂದ ನಿಮಗೂ ಅದು ಸ್ವಲ್ಪ ಮಟ್ಟಿಗೆ ಮನಸ್ಸಿಗೆ ಒಂದು ಏನು ಹೇಳ್ತಾರಲ್ಲ, ಮನಸ್ಸಿಗೆ ನಿಮ್ಮ ಮುದ ನೀಡಲಿ ಅಥವಾ ನಿಮಗೊಂದು ಆಶೀರ್ವಾದ ಸಿಗಲಿ ಅಂದ್ಕೊಂಡು ನಾನು ಪೂರ್ತಿಯಾಗಿ ಆ ಮಂತ್ರಗಳನ್ನ ತೆಗಿಲಿಕ್ಕೆ ಹೋಗಲಿಲ್ಲ. ಯಾಕಂದರೆ ಕಳೆದ ಅಷ್ಟು ಹೊತ್ತು ಮಂತ್ರ ಉಚ್ಚಾರಣೆ ಆಗಲಿ, ಗ ನಾದ ಸ್ವರ ಆಗಲಿ ಎಷ್ಟು ಚೆನ್ನಾಗಿ ಶೆಹನಾಯಿ, ತಬಲಾ ಬಾರಿಸ್ತಾನೇ ಇದ್ದರು. ಪೂರ್ತಿ ದೇವರಿಗೆ ದೇವಲೋಕ ಸೃಷ್ಟಿ ಆಗಿಬಿಟ್ಟಿತ್ತು, ಅಷ್ಟು ಚೆನ್ನಾಗಿತ್ತು. ಇಲ್ಲಿ ದೇವರಿಗೆ ಪುಷ್ಪಾರ್ಚನೆ, ನಾನು ಹರಿಪ್ರಿಯ ಅರಿಶಿನ ಕುಂಕುಮದ ಅರ್ಚನೆಯನ್ನು ಮಾಡ್ತಾಯಿದ್ದೀವಿ. ಗುರುಗಳ ಮಂತ್ರ ಹೇಳ್ದಂಗೆ ಹೇಳ್ದಂಗೆ ನಾವು ಮಾಡ್ತಾಯಿದ್ದೀವಿ.
ಶ್ರಿಯೈ ನಮಃ ಭಾಸ್ಕರ್ಯೈ ನಮಃ ಬಿಲ್ವನಿಲಯಾಯೈ ನಮಃ ವರಾರೋಹಾಯ ನಮಃ ಯಶಸ್ವಿನ್ಯೈ
ನಾವೇ ಮನಸ್ಸು ಮಾಡಿ ಪ್ರಯತ್ನ ಪಟ್ಟರು ಇಷ್ಟು ಅಚ್ಚುಕಟ್ಟಾಗಿ ಮಾಡ್ತೀವೋ ಇಲ್ವೋಪ್ಪ ನನಗೂ ಗೊತ್ತಿಲ್ಲ. ಅಷ್ಟು ಚೆನ್ನಾಗಿ ಅಷ್ಟು ಅಚ್ಚುಕಟ್ಟಾಗಿ ಎಲ್ಲದು ನಡೀತು. ಗುರುಗಳು ಸಿಗೋದು ಕೂಡ ಅಪರೂಪ ಅಲ್ವಾ. ನಿಮ್ಗೆ ಯಾರಿಗಾದ್ರೂ ಗುರುಗಳನ್ನ ಭೇಟಿಯಾಗೋದಿದ್ರೆ ರಾಮಾನುಜ ಮಠಕ್ಕೆ ಹೋಗಿ, ಗುರುಗಳು ಅಲ್ಲೇ ಇರ್ತಾರೆ. ನಿಮಗೆ ಅವ್ರ ಹತ್ರ ಏನೇ ಹೇಳಬೇಕು ಕೇಳಬೇಕು ಕೇಳಿ ಅನುಕೂಲ ಆಗುತ್ತೆ. ಹಾಗೆ ನಮ್ಮ gayus glitz family members ಯಾರ್ಯಾರು ಬಂದಿದ್ದರು, ನಮ್ಮ ಸಬ್ಸ್ಕ್ರೈಬರ್ಸ್ ಯಾರ್ಯಾರು ಬಂದಿದ್ರು ಅಂತ ಕಂಪ್ಲೀಟಾಗಿ ಇವತ್ತು ನಾಳೆ ಎಲ್ಲ ತೋರಿಸ್ತೀನಿ ನಿಮಗೆ. ಈ ಎರಡು ದಿನದ vlog ನ ಮಿಸ್ ಮಾಡಬೇಡಿ. ಹಾಗೆ ಕಾರ್ಯಕ್ರಮನ ಕಂಪ್ಲೀಟಾಗಿ ಮನ್ ತುಂಬ ಮನಸ್ಸು ತುಂಬ್ಕೊಳ್ಳಿ. ನಮಗೆ ಆ್ಯಂಕರ್ ಒಬ್ಬರು ಕೂಡ ಬಂದಿದ್ದರು. ಆ ಹುಡುಗಿ ಆ್ಯಂಕರಿಂಗ್ ಮಾಡೋದ್ರ ಜೊತೆಗೆ ಪಂಚಭೂತಗಳ ಬಗ್ಗೆ ಆಗಲಿ, ಆಯುರ್ವೇದದ ಬಗ್ಗೆ ಬಗ್ಗೆ ಆಗಲಿ ಎಷ್ಟು ಚೆನ್ನಾಗಿ ಮಾತಾಡಿದ್ಲು ಅಂದರೆ ತುಂಬ ಖುಷಿಯಾಯಿತು. ಪರವಾಗಿಲ್ಲ, ಎಷ್ಟು ತಿಳುವಳಿಕೆ ಇದೆ ಅಲ್ವಾ ಅಂಥೇಳಿ ಅವಳಿಗೂ ತುಂಬ ಇಷ್ಟ ಆಗಿ, ಮ್ಯಾಮ್ thanks ma'am, ಇಷ್ಟು ಒಳ್ಳೆ ಕೆಲಸ ಮಾಡ್ತಾಯಿದ್ದೀರ ನೀವು, ನಿಜವಾಗ್ಲೂ ನಿಮ್ಮನ್ನು ಭೇಟಿಯಾಗಿ ತುಂಬ ಖುಷಿ ಆಯ್ತು ಇವತ್ತು ಅಂತ ಹೇಳುವಾಗ, ಒಂದು ಚಿಕ್ಕ ಪುಟ್ಟ ಅಂದರೆ ಪುಟ್ಟ ಹುಡುಗಿಯ ಮನಸ್ಸಲ್ಲಿ ನಾವು ಒಂದು ಜಾಗ ಮಾಡ್ಕೊಂಡ್ವಿ ಅಂದರೆ ಅದಕ್ಕಿಂತ ಸಂತೋಷಕರವಾದ ವಿಚಾರ ಇನ್ನೇನಿದೆ. ಹಾಗೆ ನಿಮ್ಮೆಲ್ರಿಗೂ ಗೊತ್ತು, ತುಂಬ ಟ್ರೆಂಡಿಂಗ್ ಸೀರಿಯಲ್ ಸೀತಾರಾಮ ಕಲ್ಯಾಣ. ಆ ಸೀರಿಯಲಲ್ಲಿ ಸಿಹಿ ಅಂತ ಒಂದು ಹುಡುಗಿ ಇದ್ದಾಳೆ. ಆ ಮಗು ಅವತ್ತು ಆ ಕಾರ್ಯಕ್ರಮಕ್ಕೆ ಅವಳು ಕೂಡ ಬಂದಿದ್ಲು. ಅವಳು ಕೂಡ ಒಂದು ಹೈಲೈಟ್ ಅವತ್ತಿನ ಕಾರ್ಯಕ್ರಮಕ್ಕೆ. ತುಂಬ ಚುರುಕು, ತುಂಬ ಮುದ್ದು, ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ಲು ಅಂದರೆ ಎಲ್ಲರ ಜೊತೆಗೆ ಮಾತಾಡಿದ್ಲು, ಎಲ್ಲರಿಗೂ ಒಂದು ಸೆಲ್ಫಿ ಕೊಟ್ಟಳು. ಜನರಿಗೆಲ್ಲ ಅವಳನ್ನ ನೋಡೋದೇ ಒಂದು ಸಂತೋಷ ಆಗ್ಬಿಟ್ಟಿತ್ತು. ಅಷ್ಟು ಮುದ್ದಾಗಿಯೂ ಇದ್ದಾಳೆ, ಅಷ್ಟು ಮುದ್ದಾಗಿ ಚಟಪಟ ಅಂತ ಮಾತಾಡ್ತಾಳೆ ಕೂಡ. ಸೊ ದೇವ್ರನ್ನ ದರ್ಶನ ಮಾಡ್ಕೊಳ್ಳಿ, ಹಾಗೆ ನೀವು ಭಗವಂತನ ಆಶೀರ್ವಾದ ಪಡ್ಕೊಳ್ಳಿ. ಮಂತ್ರೋಘೋಷಗಳು ಎಷ್ಟು ಚೆನ್ನಾಗಿ ನಡೀತಾ ಇತ್ತು ಅಂದರೆ ಬಹುಶಃ ರಸ್ತೆಯಲ್ಲಿ ಹೋಗೋರ್ಗೂ ಕೂಡ ಒಳಗೆ ಬಂದು ಒಂದು ನಮಸ್ಕಾರ ಮಾಡ್ಕೊಂಡು ಹೋಗಬೇಕು ಅಂತ ಅನಿಸ್ತಿತ್ತೇನೋ, ಅಷ್ಟು ಚೆನ್ನಾಗಿ ಮಂತ್ರಘೋಷಗಳು ನಡೀತಾ ಇತ್ತು. ಟೋಟಲಿ ನಾ ಹೇಳಬೇಕು ಅಂದರೆ ನಾವು ಪುಣ್ಯವಂತರು, ಅದೃಷ್ಟವಂತರು, ಇಂಥ ಒಂದು ಫ್ಯಾಮಿಲಿಯಲ್ಲಿ ನಮಗೂ ಒಂದು ಸ್ಥಾನ ಸಿಕ್ಕಿರೋದಕ್ಕೆ ಅಂತ ಅನಿಸುತ್ತೆ ನನಗೆ. ನಾವೇನಿಲ್ಲ, ಹೆಚ್ಚಿಗೆ ಅಂತ ಏನೂ ನಾವು ತಲೆ ಕೆಡಿಸ್ಕೊಳ್ಳಿಲ್ಲ, ಆರಾಮಾಗಿ ನಾವು ಹೋಗಿ ಪೂಜೆ ಅಟೆಂಡ್ ಆಗಿದ್ದ ಅಷ್ಟೇ. ಆದರೆ ಇದಕ್ಕೆ ವಾರಗಟ್ಟಲೆ ಎಲ್ಲದನ್ನು ಜೋಡಿಸಿ ಬಂದಿರೋಂಥ ಹೆಣ್ಣು ಮಕ್ಕಳಿಗೆ ಅರಿಶಿನ, ಕುಂಕುಮ, ಬಳೆ, ಹೂವು ಎಷ್ಟು ಚೆನ್ನಾಗಿ ಹೂವನ್ನು ಕಟ್ಟಿ ಬಾಳೆ ಎಲೆಯಲ್ಲಿ ಸುತ್ತಿ ಪ್ರತಿಯೊಬ್ಬರ ಕೈಗೂ ಆ ಬಾಳೆ ಎಲೆಯ ಹೂವು ಕೈ ಸಿಗ್ತಾಯಿತ್ತು, ಬಳೆ ಕೊಡ್ತಾಯಿದ್ರು. ಅದ್ರ ಜೊತೆಗೆ ರೋಸ್ಮೆರಿ ಗಿಡ ಕೊಡ್ತಾಯಿದ್ರು. ನೇಚರ್ಸ್ ಬಿನ್ ಸ್ಟಾಲ್ ಕೂಡ ಇದ್ದಿದ್ದರಿಂದ ತುಂಬ ಜನರಿಗೆ ಅದು ತಗೊಳ್ಳಿಕ್ಕೆ ಅನುಕೂಲ ಆಯಿತು.
ಧನ್ವಂತರಿ ಮಹಾವಿಷ್ಣು ಪ್ರೀತ್ಯರ್ಥೆ ಹೋಮಾಂಗಂ ನ್ಯಾಸೇ ವಿನಿಯೋಗಃ. ಓಂ ನಮೋ ಭಗವತೆ ಅಂಗುಷ್ಟಾಭ್ಯಾ ನಮಃ. ಧನ್ವಂತರೇ ತರ್ಜನೀಭ್ಯಾ ನಮಃ. ಅಮೃತಕಲಶಹಸ್ತಾಯ ಮಧ್ಯಮಾಭ್ಯಾ ನಮಃ. ಸರ್ವಾಮಯವಿನಾಶನಾಯ ಅನಾಮಿಕಾಭ್ಯಾ ನಮಃ. ತ್ರಿಲೋಕನಾಥಾಯ ಕೃಷ್ಟಿಕಾಭ್ಯಾ ನಮಃ. ವಿಷ್ಣವೇ ಸ್ವಾಹಾ ಕರತಲಕಪೃಷ್ಠಾಭ್ಯಾ ನಮಃ. ಓಂ ನಮೋ ಭಗವತೆ ಅಜಾಯ ನಮಃ. ಧನ್ವಂತರಯೇ ಶಿರಸೇ ಸ್ವಾಹ. ಓಂ ಅಮೃತಕಲಶಹಸ್ತಾಯ ಶಿಖಾಯೈ ವಷಟ. ಓಂ ಸರ್ವಾಮಯ.
ಸೊ ಇಲ್ಲಿ ನೀವು ನೋಡ್ತಾ ಇರೋದು ನಮ್ಮ ಸಬ್ಸ್ಕ್ರೈಬರ್ಸ್ ಒಬ್ಬೊಬ್ಬರೇ ಬರ್ತಾಯಿದ್ರು. ಬೆಳಗ್ಗೆನೇ ಪೂಜೆ ಇದ್ದಿದ್ದರಿಂದ ಬೇಗ ಬೇಗ, ಅದು ಭಾನುವಾರ ಆಗಿರೋದ್ರಿಂದ ಎಲ್ಲರೂ ಪಾಪ ಕೆಲಸ ಮುಗಿಸ್ಕೊಂಡು ಮಕ್ಕಳನ್ನ ಕರ್ಕೊಂಡು ಬೇಗ ಬೇಗ ಬರ್ತಾಯಿದ್ರು. ಇದು ಡಾಕ್ಟರ್ ಲೇಖನ ಅವರ ಆಯುರ್ವೇದ ಹಾಸ್ಪಿಟಲ್ ಇರೋದು ನಿಮಗೆ ಗೊತ್ತು. ಹಾಗೆ ಮಾಲಿನಿ ಹರಿಪ್ರಿಯ ಅವರ ಆಂಟಿ ಚಿಕ್ಕಮ್ಮ ಅವರ ಒಂದು ಹೆಲ್ದಿ ಬೇಕ್ರಿ ಇತ್ತು. ಹಾಗೆ ಹರಿಪ್ರಿಯ ಅವರ ಆಯುರ್ವೇದ ಸ್ಟಾಲ್ ಕೂಡ ಇತ್ತು. ಯಾರಿಗೆ ಏನಾದರೂ ಬೇಕಾಗಿದ್ದರೆ, ಹೊಸಬ್ರು ಬಂದಿರ್ತಾರೆ ಪಾಪ, ಅವ್ರಿಗೇನು ಗೊತ್ತಿರಲ್ಲ, ಅವ್ರಿಗೊಂದು ಇಂಟ್ರೊಡ್ಯೂಸ್ ಮಾಡೋ ಒಂದು ಸಲುವಾಗಿ ಅವತ್ತು ಅದು ಸ್ಟಾಲ್ಸ್ ಕೂಡ ಹಾಕಿದ್ರು. ತುಂಬ ಚೆನ್ನಾಗಿ ಅನಿಸ್ತು. ಯಾಕೆಂದರೆ ತುಂಬ ಜನ ಹೊಸಬ್ರು ಬಂದವರು ಕೇಳ್ಕೊಂಡು ಕೇಳ್ಕೊಂಡು, ಅದರಲ್ಲೂ ನಾವು ಮೈಕಲ್ಲಿ ಮಾತಾಡುವಾಗ ಕೇಳ್ಕೊಂಡು ಕೂಡ ಕೆಲವು ಜನ ಹೋಗಿ ಪರ್ಚೇಸ್ ಮಾಡ್ತಾಯಿದ್ರು. ಅದು ಭಾಳ ಖುಷಿ ಆಯಿತು ನಮಗೆ. ಹರಿಪ್ರಿಯರ್ ಪ್ರಾಡಕ್ಟ್ಸ್ ಒಂದಾ ಎರಡಾ ಬೇಕಾದಷ್ಟು ಎಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದರು, ಹೋದರು. ನನಗೆ ತೋರಿಸಿ ತೋರಿಸಿ ಕೇಳ್ಕೊಂಡು ಹೋದರು, ಮ್ಯಾಮ್ ಇದನ್ನು ಹೆಂಗೆ ಯೂಸ್ ಮಾಡಬೇಕು, ಈ ಪ್ರಾಬ್ಲಮ್ ಇದೆ, ಅದಕ್ಕೇನು ಮಾಡಲಿ ಅಂತ. ನೀವು ನೋಡಿ ಒಬ್ಬೊಬ್ಬರೇ ನಮ್ಮ ಸಬ್ಸ್ಕ್ರೈಬರ್ಸ್ ಎಷ್ಟು ಚೆನ್ನಾಗಿ ಬಂದು ಅಟೆಂಡ್ ಮಾಡ್ತಿದ್ದಾರೆ, ಸಪೋರ್ಟ್ ಮಾಡ್ತಿದ್ದಾರೆ. ನನಗೆ ಇದೇ ಖುಷಿ ಆಗೋದು, ಎಲ್ಲಾದರೂ ಏನಾದರೂ ಒಂದು ಇದೆ ಅಂತಂದರೆ ಎಷ್ಟು ಚೆನ್ನಾಗಿ ಬಂದು ಅವ್ರು ಕೈ ಜೋಡಿಸ್ತಾರೆ ಅಂತ. ಭಾಳ ಸಂತೋಷದ ವಿಚಾರ ಇದು. ಇದು ನೀವು ನೋಡ್ಬೋದು ಸುದರ್ಶನ ಹೋಮ ತುಂಬ ಚೆನ್ನಾಗಿ ಮಾಡಿದರು. ಎಲ್ಲರ ಕೈಯಲ್ಲೂ ಮುಟ್ಟಿಸಿ ಪ್ರತಿಯೊಬ್ಬರೂ ನಾವು ದೇವರ ಒಂದು ಆಶೀರ್ವಾದನ ಪಡ್ಕೊಂಡ್ವಿ ಅವತ್ತು. ನಾವೆಲ್ಲರೂ ಮುಟ್ಟಿ ಮುಟ್ಟಿ ಕೊಟ್ಟಂಥದ್ದನ್ನು ಅದನ್ನು ಹೋಮಕ್ಕೆ ಹಾಕ್ತಾಯಿದ್ರು.
ನಾನು ಎಷ್ಟು ಹೇಳಿದ್ರು ಕಡಿಮೆನೇ ಆ್ಯಕ್ಚುಲಿ. ನೀವು ನೋಡಿ ಇಲ್ಲಿ ನಿಮಗೆ ಗೊತ್ತಾಗತ್ತೆ.
कुर्वाणहम् अश्वपूर्णां रथमध्यां हस्तिनाथ प्रभूतिः श्रियं देवीमुपह्वये श्रीमां देवीं जुषां तां सूक्ष्मां हिरण्यप्राकार आर्द्रां ज्वलन्तीं रक्तां कल्पयन्तीं अग्ने श्रियां पद्मवर्णां मा गृहां श्रियं यस्यां दधानां दधां ज्वलन्ति श्रियं लोके देवयुक्तां धारा तां पद्मिनीं त्वामहं प्रपद्ये। नास्ति त्वमेव शरणं मम तस्मात् कारुण्यभावेन रक्ष रक्ष हुताशनः। प्रदक्षिण नमस्काराणि समर्पयामि।
ಅಷ್ಟರಲ್ಲಿ ನಮ್ಮ ಸಂಗೀತ ಅವರು ಕೂಡ ಬಂದರು. ನಿಮ್ಮೆಲ್ರಿಗೂ ಗೊತ್ತು, ಸಂಗೀತ ಇವಾಗ ದ ಬೆಂಗಳೂರಲ್ಲಿ ಇಳಕಲ್ ಅಂಗ ರೇಷ್ಮೆ ಸಾರಿ ಇಳಕಲ್ ಸೀರೆಯ ಅಂಗಡಿಯನ್ನು ಮಾಡಿದ್ದಾರೆ. ಹಾಗಾಗಿ ಸಂಗೀತ ನಮ್ಗೆ ಇವಾಗ ಎಲ್ಲ ಕಾರ್ಯಕ್ರಮಗಳಲ್ಲೂ ಅವೈಲೇಬಲ್ ಇರ್ತಾರೆ. ಅದು ಬಹಳ ಖುಷಿ ಆಯಿತು. ಯಾಕಂದರೆ ಎಲ್ಲದಕ್ಕೂ ಸಂಗೀತ ದೂರ ಇದ್ದಾರೆ, ಸಂಗೀತ ದೂರ ಇದ್ದಾರೆ ಅಂತ ಅಂದ್ಕೊಳ್ತಾ ಇದ್ವಿ. ಎಲ್ಲ ಕಾರ್ಯಕ್ರಮಕ್ಕೂ ಅವ್ರು ಮಿಸ್ ಔಟ್ ಆಗ್ತಾಯಿದ್ರು. ಆದರೆ ಈಗ ಹಾಗೆಲ್ಲ, ಎಲ್ಲದಕ್ಕೂ ಸಂಗೀತ ಸಿಗ್ತಾರೆ, ಬರ್ತಾರೆ. ಅದು ಭಾಳ ಖುಷಿ. ಹಾಗೆ ಅವರ ಮುದ್ದಾದ ಮಗಳು ಸಮನ್ವಿ, ಇವರು ಹರಿಪ್ರಿಯ ಅವರ ಮಾವ. ಹರಿ ಹರಿಪ್ರಿಯ ಅವ್ರಿಗೆಲ್ಲದಕ್ಕೂ ಒಂದು ಬೆನ್ನೆಲುಬು ಅಂತಲೇ ಹೇಳ್ಬೋದು. ಯಾಕಂದರೆ ಆಯುರ್ವೇದ ಅವರ ತಾತ ಮಾಡಿ ಬಿಟ್ಟೋದಂಥ ಆಯುರ್ವೇದ ಒಂದು ಸಂಪ್ರದಾಯ ಪದ್ಧತಿಯನ್ನು ಮಾಮ ಇವಾಗ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇವರು ನೋಡ್ಬೋದು, ನಿಮಗೆ ತಬಲಾದವರು ವಾದ್ಯ ನುಡಿಸ್ತಾ ಇದ್ರಲ್ವ, ಅವರು ತುಂಬ ಇಂಪಾರ್ಟೆಂಟ್ ಇಷ್ಟು ಚೆನ್ನಾಗಿ ಕಾರ್ಯಕ್ರಮ ನಡೀಲಿಕ್ಕೆ. ಹಾಗಾಗಿ ಅವ್ರನ್ನ ತೋರಿಸೋದು ನಮ್ಮ ಧರ್ಮ ಆಗುತ್ತೆ. ಹರಿಪ್ರಿಯ ಅವರ ತಾಯಿ ಅವರ ಸಂಬಂಧಿಗಳನ್ನು, ಅಣ್ಣ ತಮ್ಮಂದಿರ ನನಗೆ ಪರಿಚಯ ಮಾಡಿಕೊಡ್ತಾಯಿದ್ರು. ಸಬ್ಸ್ಕ್ರೈಬರ್ಸ್ ಬಂದು, ಮೇಡಮ್ ನಾನು ಆ ಇವೆಂಟ್ ಮಿಸ್ ಮಾಡ್ಕೊಂಡಿದ್ದೆ, ಅದಕ್ಕೆ ಈಗ ಬಂದೆ ಅಂತ ಹೇಳ್ತಾಯಿದ್ರು. ಅದೆಲ್ಲ ಕೇಳುವಾಗ ಹೌದಲ್ಲ, ಎಷ್ಟು ಬಾಂಧವ್ಯ ಒಂದು ಬೆಳ್ಕೊಂಡ್ಬಿಟ್ಟಿದೆ ನಮ್ಮೆಲ್ಲರಿಗೂ ಅಂತ ಅನಿಸುತ್ತೆ. ತುಂಬ ಸಂತೋಷ ಆಗುತ್ತೆ. ಒಂದು ಒಳ್ಳೆಯ ಮಧ್ಯಾಹ್ನದ ಊಟನ ಮಾಡಿಕೊಂಡು ನಾವೆಲ್ಲ ಬಂದ್ವಿ. ಆದರೆ ಅದಕ್ಕೂ ಮುಂಚೆ ಹೊಸದಾಗಿ ಏನು ಲಾಂಚ್ ಮಾಡಿದ್ವಿ ಅಥವಾ ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಬೇಕು ಅಂದರೆ ನೀವು ನಾಳೆ vlog ನೋಡಲೇಬೇಕಾಗತ್ತೆ. ಇದನ್ನು ಕಂಪ್ಲೀಟಾಗಿ ನೋಡಿ, ನಿಮ್ಗೆ ಹೆಚ್ಚೆಚ್ಚು ಮಾಹಿತಿ ಸಿಗ್ತಾ ಹೋಗುತ್ತೆ. ಹಾಗೆ ಸ್ವಲ್ಪನಾದರೂ ನಿಮಗೆ ಇಷ್ಟ ಆದರೆ ನಮ್ಮ ಈ ಪ್ರಯತ್ನಗಳು ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಅಷ್ಟರಲ್ಲಿ ಸಿಹಿ ಬಂದ್ಲು. ಸಿಹಿ ಬಂದ ತಕ್ಷಣ ಸಿಹಿ ಅಕ್ಕ ಪಕ್ಕ ಅವಳ ಜೊತೆ ಫುಲ್ಲು ಜನ ಒಂದು ಸೆಲ್ಫಿಗೆ ತಗೊಳ್ಳೋಣ ಅಮ್ಮ ಅಂಥೇಳಿ ಅವಳಿಗೆ ಏನೋ ಒಂದು ರೀತಿ ಹಿಂಸೆ, ಬೇಡ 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 ಅಂತಿದ್ಲು. ಎಲ್ಲರೂ ಯಾರೂ ಬಿಡ್ತಿರ್ಲಿಲ್ಲ, ಎಲ್ಲ ಮುದ್ದಾಡ್ತಾಯಿದ್ರು ಅವಳನ್ನ, ಚಿಕ್ಕವಳಲ್ವ. ಹಾಗಾಗಿ ಹಾಗೆ ಈ ದೇವ್ರನ್ನ ಹತ್ರಕ್ಕೆ ಹೋಗಿ ಸೇವೆ ಮಾಡೋ ಭಾಗ್ಯ ಎಷ್ಟು ಜನರಿಗೆ ಸಿಗುತ್ತಲ್ವ. ನಾವು ಅದೇ ಇದೆಲ್ಲ ವಿಚಾರದಿಂದಲೇ ನಾನು ಹೇಳೋದು, ನಾವು ಅದೃಷ್ಟ ಮಾಡಿದ್ದೀವಿ ಅಂತ. ತುಂಬ ಚೆನ್ನಾಗಿ ಹೋಮ ಮುಗೀತು, ಎಲ್ಲರೂ ನಿಂತ್ಕೊಂಡು ಹೋಮಕ್ಕೆ ಭಾಗಿಯಾದ್ವಿ. ಹಾಗೆ ದೇವರಿಗೆ ಆರತಿ ಧೂಪ ತುಂಬ ಚೆನ್ನಾಗಾಯಿತು. ಶಾಸ್ತ್ರೋಕ್ತವಾಗಿ ಸೊ ಇದು ಬೆಂಗಳೂರಲ್ಲಿ ನಾನು ಹೋದಂಥ ಕಾರ್ಯಕ್ರಮ. ಮುಂದೆ ಏನಾಯಿತು, ಎಲ್ಲಿಗೆ ಹೋದೆ, ಅಲ್ಲಿ ಏನಾಯಿತು ಎಲ್ಲದನ್ನು ನಿಮ್ಮ ಜೊತೆ ಹಂಚ್ಕೋತೀನಿ. ಅದಕ್ಕೋಸ್ಕರ ನಾನು ಆ ವಿಷಯಗಳಲ್ಲಿ ಬ್ಯುಸಿ ಇದ್ದಿದ್ರಿಂದನೇ ನಿಮ್ಮ ಜೊತೆ ಹೆಚ್ಚು ಕನೆಕ್ಟೆಡ್ ಆಗಿರೋಕ್ಕಾಗಲಿಲ್ಲ. ಸೊ ನಾಳೆ ನಾಡ್ದು ಅಥವಾ ಸಾಧ್ಯವಾಗ್ದಿದ್ರೆ ಬರೋ ದಿನಗಳಲ್ಲಿ ನಿಮ್ಮ ಜೊತೆ ಎಲ್ಲ ವಿಷಯಗಳನ್ನ ಹಂಚ್ಕೋತೀನಿ, ಏನೇನಾಯಿತು ಅಂತ. ತುಂಬ ಉಪಯುಕ್ತವಾದ ವಿಚಾರಗಳಿದೆ, ಮಿಸ್ ಮಾಡದೆ ನಮ್ಮ ವೀಡಿಯೋಗಳನ್ನು ನೋಡ್ತಾ ಇರಿ, ಪ್ರೋತ್ಸಾಹಿಸಿ ಅಂತ ಹೇಳ್ತೀನಿ. ನನಗೂ ನಮ್ಮ ಮನೆಯವ್ರಿಗೂ ಕೂಡ ಒಂದು ದೇವರ ಆಶೀರ್ವಾದ ತುಂಬ ಹತ್ತಿರದಿಂದನೇ ಸಿಕ್ತು ಅಂತ ಹೇಳ್ಬೋದು. ನೋಡ್ಬೋದು ನಮಗೆ ಎಷ್ಟು ಚೆನ್ನಾಗಿ ನಮ್ಮ ಕೈಯಲ್ಲೇ ಹರಿಪ್ರಿಯಂಗೆ ಆಸೆ ಇತ್ತಂತೆ, ಮ್ಯಾಮ್ ನೀವು ನಮ್ಮ ಜೊತೆ ಭಾಗಿಯಾಗಬೇಕು, ನೀವು ನಮ್ಮ ಜೊತೆ ಪೂಜೆ ಮಾಡಬೇಕು ಅಂತ ನಂಗೆ ತುಂಬ ದಿನದ ಆಸೆ ಮೇಡಮ್, ಇದನ್ನ ಹೆಂಗೆ ಮಾಡಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ ಅಂತ ಹೇಳಿ ನಮಗೆ ಬೆಳಗ್ಗೆ ಬೇಗ ಬರ್ಲಿಕ್ಕೆ ಹೇಳಿದರು. ಸೊ ಬೇಗ ಹೋಗಿದ್ರಿಂದ ಎಲ್ಲದರಲ್ಲೂ ನಾವು ಕೂಡ ಭಾಗಿಯಾಗಲಿಕ್ಕಾಯಿತು. ಇಲ್ಲಿ ನಾನು, ನಮ್ಮ ಮನೆಯವರು, ನಮ್ಮ ಮನೆಯವರು ಅದೇ ಹೇಳ್ತಾರೆ, ನನಗೂ ಮುಂಚೆ ಗೊತ್ತಾಗಿದ್ದರೆ ಪೂಜೆಗೆ ರೆಡಿಯಾಗಿ ಬರ್ಬೋದಿತ್ತು ಕರೆಕ್ಟಾಗಿ, ಇಷ್ಟೆಲ್ಲ ನಾನು ಯೋಚನೆ ಮಾಡಲಿಲ್ಲ ಅಂದರು. <laughs> ಅದು ಇರಲಿ, ಆದರೆ ಆ ದೇವರ ಆಶೀರ್ವಾದ ಸಿಕ್ತಲ್ಲ, ಅದೇ ನಮ್ಮ ಪುಣ್ಯ ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ನೀವು ನೋಡ್ತಾ ಇದ್ದೀರಾ ಅರ್ಚಕರು ಎಷ್ಟು ಚೆನ್ನಾಗಿ ಹಾರ ಹಾಕಿ ಕುಂಕುಮ ಇಡಿಸಿ ಭಾಳ ಚೆನ್ನಾಗಂದರೆ ಅದ್ಭುತವಾಗೇ ಮಾಡಿಸಿದ್ರು ಪೂಜೆನ. ಅದು ಅಭಿಷೇಕಕ್ಕೆ ಕೂತ್ಕೊಂಡಾಗ ನೀವು ನೋಡಬೇಕಿತ್ತು, ಅಲ್ಲಿ ಆ ವೈಭವ ನೋಡಬೇಕಿತ್ತು. ಎಲ್ಲರೂ ಸಬ್ಸ್ಕ್ರೈಬರ್ಸ್ ಅಷ್ಟು ಖುಷಿಪಟ್ಟು thanks ಹೇಳೋದ್ರು, ಮ್ಯಾಮ್ ಇಂಥ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ thanks ಅಂತ. ಆಪರ್ಚುನಿಟಿ ನಾನು ಕೊಡಲಿಲ್ಲ, ಹರಿಪ್ರಿಯ ಅವರು ಪೂಜೆ ಮಾಡಿಸಿ ಮ್ಯಾಮ್ ಸಬ್ಸ್ಕ್ರೈಬರ್ಸ್ನು ಕರೆಯೋಣ, ಯಾರಾದರೂ ಹೋಮದಲ್ಲಿ ಭಾಗಿಯಾಗೋರಿದ್ದರೆ ಬೆಳಗ್ಗೆ ಬೇಗ ಬರ್ಲಿಕ್ಕೆ ಹೇಳಿ ಮ್ಯಾಮ್ ನೀವು ಅಂತಂದರು. ಅವರು ಕೂಡ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ಫೋನ್ ಮಾಡಿ ಮಾಡಿ ಹೇಳಿದ್ರಂತೆ, ಬೇಗ ಬನ್ನಿ ಬೇಗ ಬನ್ನಿ, ಇಷ್ಟೊತ್ತಿಗೆ ಪೂಜೆ ಇದೆ ಭಾಗಿಯಾಗಿ ಅಂತ. ಸೊ ಹಾಗಾಗಿ ಹೆಚ್ಚು ಜನ ಸೇರ್ಲಿಕ್ಕಾಯಿತು, ಹೆಚ್ಚು ಜನ ಸೇರಿ ಈ ಪೂಜೆನ ನಡೆಸ್ತೀವಿ ಅಂತಲೇ ಹೇಳ್ಬೋದು. ಭಾಳ ಚೆನ್ನಾಗಂದರೆ ತುಂಬ ಚೆನ್ನಾಗಾಯಿತು. ಸೊ ನೀವುಗಳು ನೋಡ್ತಾ ಇದ್ದೀರಾ, ನಿಮಗೂ ಅನಿಸುತ್ತೆ ಹೌದಲ್ವಾ, ಎಷ್ಟು ಚೆನ್ನಾಗಿ ನಡೀತಾ ಇದೆ ಪೂಜೆ ಅಂತ. ಹೌದು, ತುಂಬ ಚೆನ್ನಾಗಾಯಿತು. ನೀವೇನಾದರೂ ಅಲ್ಲಿ ಇದ್ದಿದ್ರೆ ನಿಮ್ಗೆ ಅರ್ಥ ಆಗ್ತಾಯಿತ್ತು ಎಷ್ಟು ವೈಭವದಿಂದ ಮಾಡ್ತಾಯಿದ್ದಾರೆ ಈ ಪೂಜೆನ ಅಂತ. ಹರಿಪ್ರಿಯವರ ಮಕ್ಕಳು ಪೂರ್ವಿಕಾ ಮತ್ತು ಭೂಮಿಕಾ, ಅದೇ ಪೂರ್ತಿ ಕುಟುಂಬ, ಒಬ್ಬರು ಇಬ್ಬರು ಅಂತಲ್ಲ, ಇಡೀ ಕುಟುಂಬ ಸೇರಿಕೊಂಡಾಗಲೇ ಈ ಒಂದು ಸಂಭ್ರಮ ನಮಗೆ ಕಾಣಲಿಕ್ಕೆ ಸಿಗೋದು. ಅವರ ತನ್ ತಾಯಿ, ಅವರ ಸೋದರ ಮಾವಂದರು, ಅಣ್ಣಂದರು ಎಲ್ಲರೂ ಸೇರ್ಕೊಂಡು ಮಾಡಿ ತುಂಬ ಅದ್ಭುತವಾದಂಥ ಒಂದು ಕಾರ್ಯಕ್ರಮ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕೆಲವು ಮಂತ್ರಗಳನ್ನು ನಾನಿಲ್ಲಿ ಅಂದರೆ ವಾಲ್ಯೂಮ್ ಕಡಿಮೆ ಮಾಡಿದ್ದೀನಿ, ನಿಮಗೂ ಅರ್ಥ ಆಗಬೇಕಲ್ವ ಅಲ್ಲಿ ಏನು ನಡೀತಾ ಇದೆ ಅಂತ. ಬರೀ ಮಂತ್ರಗಳನ್ನ ಹಾಕಿದ್ರೂ ಸರಿ ಹೋಗಲ್ಲ, ಅಥವಾ ಬರೀ ನಾನೊಬ್ಬಳೇ ಮಾತಾಡ್ತಾ ಇದ್ರೂ ಸರಿ ಹೋಗಲ್ಲ ಅಂದ್ಕೊಂಡು ನಮ್ಮ ಸಬ್ಸ್ಕ್ರೈಬರ್ಸ್ ಬಂಗಾರ ಲಕ್ಷ್ಮಿ ಬಂದರು, ನಮ್ಮ ಅರ್ಚನಾ ಕೂಡ ಇದ್ಲು, ಹಾಗೆ ಎಲ್ಲರೂ ಸೇರ್ಕೊಂಡಿದ್ವಿ. ಎಷ್ಟೋ ಜನ ಸಬ್ಸ್ಕ್ರೈಬರ್ಸು ನನ್ನ ಪ ಒಂದು ಕಾರ್ಯಕ್ರಮ ಇಲ್ಲಿ ತನಕ ನಾವು ಮಾಡಿರೋಂಥ ಈವೆಂಟು ಹಾಗೆ ಯಾವ ಒಂದು ಫಂಕ್ಷನ್ಗಳನ್ನು ಮಿಸ್ ಮಾಡದೆ ಬಂದಿದ್ದಾರೆ.
ನೋಡಿ, ಅವರು ಅಂತೂ ತುಂಬಾ ನಾಚ್ಕೊಂತಿದ್ದಾರೆ, ಯಾಕಂದ್ರೆ ಅವ್ರಿಗೂ ಅನ್ನಿಸ್ತಿದೆ ಪದೇ ಪದೇ ನಾನು ನಿಮ್ಮ ಮಧ್ಯೆ ಬರ್ತಾ ಇರ್ತೀನಿ, don't worry.
ಅಷ್ಟೇ ಅಲ್ಲ, ಒಂದು ಕಮೆಂಟ್ ಹಾಕಿ. ಈ ಸಲ ಶ್ರಾವಣಕ್ಕೆ ಮುಂಚೆ ಒಂದು ಈವೆಂಟ್ ಮಾಡು ಮಾಡಬೇಕಾ ಬೆಂಗಳೂರಲ್ಲಿ ಅಂತ ಕಮೆಂಟ್ ಹಾಕಿ.
ಈ ಭೇಟಿ ಇನ್ನೂ ಕೂಡ ಮುಂದುವರಿಯುತ್ತೆ ಅಂತ ಹೇಳ್ತಿದ್ದಾರೆ ಸಿಹಿಯವರು. ಧನ್ಯವಾದಗಳು ಸಿಹಿ.
ಪ್ರಯತ್ನ ಪಡ್ತೀವಿ, ಯಾಕೆಂದರೆ ತುಂಬ ದಿನ ಉಳ್ಕೊಂಡಿಲ್ಲ.
ಜನಕ್ಕೆ ಏನ್ ಒಳ್ಳೇದು ಕೆಟ್ಟದು ಅಂತ ಹೇಳ್ತಿದ್ದೀರಾ. ಸೊ ಇನ್ನೂ ಒಂದ್ ಸ್ವಲ್ಪ ನಿಮ್ಮೊಂದೆರಡು ಮಾತುಗಳು ನಮ್ ಜೊತೆ.
ಸೊ ಪ್ರಯತ್ನ ಮಾಡೋಣ, ಸಾಧ್ಯವಾದರೆ ಮಾಡೋಣ. ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ ಬೇಕಲ್ವ?
ಆ, ನಮಸ್ಕಾರ ಎಲ್ರಿಗೂ.
ನೀವು ಕಮೆಂಟ್ ಮಾಡಿ ತಿಳಿಸಿ, ಆನಂತರ ನಾವು ಮಾಡೋ ಒಂದು ಪ್ರಯತ್ನನ ನಾವು ಮಾಡ್ಬೋದು.
ನಾನು ಗಾಯತ್ರಿ ಅಂತ ಎಲ್ರಿಗೂ ಗೊತ್ತು. ಆಲ್ಮೋಸ್ಟ್ ಬಂದಿರೋರೆಲ್ಲ ನಮ್ಮ gayus glitz ಫ್ಯಾಮಿಲಿಯವರೇ. ಸೊ ಆಲ್ಮೋಸ್ಟ್ ಎಲ್ಲ ನನ್ನ ಸಬ್ಸ್ಕ್ರೈಬರ್ಸು. ಸೊ ಅವ್ರಿಗೆ ಸ್ಪೆಷಲ್ ಇಂಟ್ರೊಡಕ್ಷನ್ ಏನು ಬೇಕಾಗಿರಲ್ಲ ಅನ್ಕೋತೀನಿ. And thank you so much ಎಲ್ಲರೂ ಇಷ್ಟು ಪ್ರೀತಿಯಿಂದ ಬಂದಿದ್ದಕ್ಕೆ. ಆ, ನಾವು ಧನ್ಯರಾದ್ವಿ, ಯಾಕಂದ್ರೆ ಈ ಥರ ಪೂಜೆಗಳಿಗೆ ನಮಗೆ ಅಟೆಂಡ್ ಮಾಡಲಿಕ್ಕೆ ಸಿಗೋದಿಲ್ಲ. ಹಾಗಾಗಿ ಆ, ತುಂಬಾ ಖುಷಿ ಆಯಿತು. And special thanks to Haripriya and family. ಅವರು ಇದನ್ನ ಪದೇ ಪದೇ ಆರ್ಗನೈಸ್ ಮಾಡ್ತಾ ಇರ್ತಾರೆ, ನಾವೆಲ್ಲ ಇಲ್ಲಿ ಸೇರ್ತಾ ಇದ್ದೀವಿ, ಇದು ನಮ್ಮ ಅದೃಷ್ಟ ಅನ್ಕೋತೀನಿ. ಇನ್ನು ಚಾನೆಲ್ ಬಗ್ಗೆ ನಿಮ್ಮೆಲ್ರಿಗೂ ಗೊತ್ತು, ಪರಿಸರಕ್ಕೆ ಒಂದು ಆ, ಉಪಯೋಗ ಆಗುವಂತ ವಸ್ತುಗಳನ್ನಷ್ಟೇ ನಾವು ಪ್ರಮೋಷನ್ ಮಾಡ್ತೀವಿ. ಅದರಲ್ಲೂ ಅದರಲ್ಲಿ ಹರಿಪ್ರಿಯಾ ಅವ್ರ ಜೊತೆಗೆ ನಮ್ಮ ಸಂಬಂಧ ಸುಮಾರು ವರ್ಷಗಳಿಂದ, ಅವರು ಶುರು ಮಾಡಿದ ಮೊದಲನೇದ್ರಿಂದ ಇಲ್ಲಿವರೆಗೂ ಒಂದು ಅವಿನಾಭಾವ ಸಂಬಂಧ ನಮಗೆ ಅವ್ರ ಜೊತೆಗಿದೆ. ಯಾಕಂದ್ರೆ ಆಯುರ್ವೇದ, ಆಯುರ್ವೇದ ಅಂದ್ರೆ ಪರಿಸರ. ಸೊ ಅವ್ರ ತಾತನಿಂದ ಬಂದಂತ ಒಂದು ಆ, ಬ- ಬಳುವಳಿ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಅವರು ಕೂಡ. ಹಾಗೆ ಅವರ ಕಸಿನ್ ಲೇಖನ, ಡಾಕ್ಟರ್ ಲೇಖನ ಅವರು ಕೂಡ. ಆ, ಏನಂದ್ರೆ ಇದು ಇತ್ತೀಚೆಗೆ ಕಮರ್ಷಿಯಲ್ ಆಗಿ ಹೋಗೋದು ಹೆಚ್ಚು. ಆ, ಆಯುರ್ವೇದ ಮಾಡಿದ್ರೆ ಹೆಚ್ಚು ಹಣ ಬರಲ್ಲ, ಅದು ನಮಗೂ ಗೊತ್ತು. ಇದರಿಂದ ಸರ್ವೈವ್ ಆಗೋಕ್ಕೂ ಸಾಧ್ಯ ಇಲ್ಲ. ಆದ್ರೂ ಹಠಕ್ಕೆ ಬಿದ್ದು ಇಷ್ಟು ವರ್ಷದಿಂದ ಮುಂದುವರ್ಸ್ಕೊಂಡು ಬರ್ತಾನೆ ಇದ್ದಾರೆ ಹರಿಪ್ರಿಯ, ಏನಾದ್ರೂ ಒಳ್ಳೇದು ಮಾಡಲೇಬೇಕು ಅಂತ. ಅದಕ್ಕೆ ಸಾಕ್ಷಿ ಇಲ್ಲೆಲ್ಲ ನೀವು ಬಂದಿರೋದೇ ಸಾಕ್ಷಿ. ಏನೇ ಕಷ್ಟ ಸುಖ ಅಂತ ಹೇಳಿ ಅವ್ರಿಗೊಂದು ಕಾಲ್ ಮಾಡಿದ್ರೆ ಸಾಕು, ಕುತ್ಕೊಂಡು ರಾತ್ರಿ ಎಲ್ಲ ಯೋಚನೆ ಮಾಡಿ ಅವ್ರಿಗೆ ಏನು ಒಂದು ಪರಿಹಾರ ಕೊಡಬೇಕು ಅಂತ ಬೆಳಗ್ಗೆ ಎದ್ದು ಆ ಪ್ರಾಡಕ್ಟ್ನ ರೆಡಿ ಮಾಡಿ ಕೈಯಾರೆ ಕ- ಕಳಿಸ್ಕೊಡ್ತಾರೆ. ಈ ರೀತಿ ಇರೋದ್ರಿಂದ ನಮಗೂ ಒಂದು ಆ, ನಂಬಿಕೆಯಿಂದ ಜನರಿಗೆ ಹೇಳ್ಬೋದು, ಏನಾದ್ರೂ ಪ್ರಾಬ್ಲಮ್ ಅಂತ ನನಗೆ ಯಾರಾದ್ರೂ ಫೋನ್ ಮಾಡಿದ್ರೆ ತುಂಬಾ ಸುಲಭವಾದ ಸೊಲ್ಯೂಷನ್ ನಾನು ಹೇಳೋದು ಹರಿಪ್ರಿಯ ಅವ್ರಿಗೆ ಕಾಲ್ ಮಾಡ್ರಿ ಅಂತ. ಯಾಕಂದ್ರೆ ಆ ತಿಳುವಳಿಕೆ ಇದ್ದವರು ಅದನ್ನ ಸಜೆಸ್ಟ್ ಮಾಡಿದಾಗ ತುಂಬಾ ಉಪಯೋಗ ಆಗುತ್ತೆ ಅನ್ನೋದು ನನ್ನ ಭಾವನೆ. ಸೊ ಇದೇ ರೀತಿ ನಿಮ್ಮ ಪ್ರೋತ್ಸಾಹ ಯಾವಾಗಲೂ ನಮ್ಮ ಚಾನೆಲ್ ಮೇಲೆ ಹಾಗೆ ನಮ್ಮ gayus glitz ಫ್ಯಾಮಿಲಿ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದ.
ನೀವು ಈ ಜಗತ್ತಲ್ಲಿ ಈ ಬ್ಲಾಕ್ಸ್ ಅಲ್ಲಿ ಕೆಮಿಕಲ್ ಮತ್ತೆ ಇದು ಅನ್ನೋದ್ರಲ್ಲಿ ನೀವು ನೇಚರ್ಸ್ ನ ಜೊತೆಗೆ ತಗೊಂಡ್ ನಡಿಬೋದು ಅಂತ ಹೇಳ್ತಿದ್ದೀರಾ. ಸೊ ನಿಮ್ ಪ್ರಕಾರ ಪಂಚತತ್ವ ಜೊತೆಗೆ ಹ್ಯೂಮನ್ಸ್ ಅಂದ್ರೆ ಜನದ್ದು ಅಂದ್ರೆ ಒಬ್ಬ ಮನುಷ್ಯಂದು ಸಂಬಂಧಗಳು ತುಂಬಾ ಚೆನ್ನಾಗ್ ಹೋಗುತ್ತೆ ಅನ್ನೋ ಯೋಚನೆ. ಸೊ ಇಂಥ ಜ- ಇಂಥ ವ್ಯಕ್ತಿಗೆ ನಾವು ಎಲ್ಲರನ್ನು ಕೂಡ ಜೊತೆ ನೀಡ್ತಾ ಹಾಗೂ ಸಪೋರ್ಟ್ ಮಾಡ್ತಾ ನಡೀಲೇಬೇಕು. Thank you so much. ನಿಮ್ಮಂತ ವ್ಯಕ್ತಿಗಳಿಂದ ಇನ್ನೂ ಕೂಡ ಈ ಲೋಕ ಮುಂದುವರಿಯೋದಿದೆ.
Thank you. ನಮ್ಮ ಚಾನೆಲ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಓಪನ್ ಮಾಡಿದ್ರೆ ನಿಮ್ಗೆ ಆರೋಗ್ಯ ಸಿಗುತ್ತೆ ಅಂತ ನಾನು ಹೇಳ್ಬೋದು. Because ಸಾವಯವ ರೈತರಿದ್ದಾರೆ ಅದರಲ್ಲಿ. ಸ್ಪೆಷಲಿ ಅಗ್ನಿಹೋತ್ರನ ನಾವು ಇವತ್ತು ಎಷ್ಟು ಮಟ್ಟಿಗೆ ತಗೊಂಡು ಹೋಗಿದ್ದೀವಿ ಅಂದ್ರೆ, ನಾನು ಶುರು ಮಾಡಿದಾಗ ಮುನ್ನೂರು ಜನ ಮಾಡ್ತಿದ್ದಾರೆ ಅಂತ ಕೇಳಿ ಅಷ್ಟು ಸಂತೋಷ ಆಗಿತ್ತು. ಇವತ್ತು ಆರು ಸಾವಿರ ಜನಕ್ಕಿಂತ ಹೆಚ್ಚು ಜನ ಅಗ್ನಿಹೋತ್ರ ಮಾಡ್ತಾ ಇದ್ದಾರೆ ನಮ್ಮಿಂದ. ಅದು ಒಂದು ದೊಡ್ಡ ಸಾಧನೆ. ಅದ್ರ ಜೊತೆಗೆ ಪರಿಸರಕ್ಕೆ ನಾವೆಲ್ಲ ಕೊಡ್ತಾ ಇರೋ ಒಂದು ದೊಡ್ಡ ಕೊಡುಗೆ ಅಂತಾನೆ ಹೇಳ್ತೀನಿ. ಅಗ್ನಿಹೋತ್ರ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತಿರಬೇಕು. ಪ್ರತಿ ಬೆಳಗ್ಗೆ ಸಂಜೆ ಮಾಡುವಂತ ಒಂದು ಐದು ನಿಮಿಷದ ಹೋಮ, ಇದರಿಂದ ನಿಮ್ಮ ಆರೋಗ್ಯ, ನಿಮ್ಮ ಸಂಸಾರದ ಆರೋಗ್ಯ, ಮನೇಲಿ ಹಠ ಮಾಡ್ತಿರೋ ಮಕ್ಕಳು, ಯಾವುದೇ ಕಾಯಿಲೆ ಇರಲಿ, ಏನೇ ಇರಲಿ, ಈ ಅಗ್ನಿಹೋತ್ರದಿಂದ ಪರಿಹಾರ ಸಿಗುತ್ತೆ ಅಂತ ಗೊತ್ತಾದ್ಮೇಲೆ ಸಾವಿರಾರು ಜನ ಮುಂದೆ ಬರ್ತಿದ್ದಾರೆ. ಆ, ಇದು ಒಂದು ನಮ್ಮ ಚಾನಲ್ನಿಂದ ಏನಾಗ್ತಿದೆಯೋ ಎಲ್ಲೋ ಗೊತ್ತಿಲ್ಲ, ಈ ಥರ ಆಯುರ್ವೇದ ಪ್ರಾಡಕ್ಟ್ಗಳಾಗಲಿ ಅಗ್ನಿಹೋತ್ರ ಆಗಲಿ ಸ್ಪ್ರೆಡ್ ಆಗ್ತಿರೋದು ತುಂಬ ಸಂತೋಷದ ವಿಚಾರ. ಆ, ಈ ನಿಮ್ಗೆ ಯಾರಿಗಾದ್ರೂ ಅದ್ರ ಬಗ್ಗೆ ಗೊತ್ತಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ ನೋಡ್ಕೋಬೋದು ಅಗ್ನಿಹೋತ್ರ ಅಂದರೆ ಏನು ಅಂತ. ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಿಗೆ ಹೋದರೆ ನಿಮಗೆ ಎಲ್ಲ ಗುಡಿ ಕೈಗಾರಿಕೆ ಮಾಡುವಂಥ ಕೆಲಸಗಾರರಿದ್ದಾರೆ, ರೈತರಿದ್ದಾರೆ, organic ವಸ್ತುಗಳನ್ನ ಮೂ ದೇಶದ ಮೂಲೆ ಮೂಲೆಗೆ ತಲುಪಿಸ್ತಾ ಇರುವಂಥ ಶ್ರಮಿಕರಿದ್ದಾರೆ. ಸೊ ನಮ್ಮ ಚಾನಲಲ್ಲಿ ನಿಮ್ಗೆ ಯಾವುದೇ ರೀತಿ ಕೆಮಿಕಲ್ ಪ್ರಾಡಕ್ಟ್ಸ್ ಇಲ್ಲ. ಹಾಗಾದ್ರೆ ಮಗ್ಗದ ಬಟ್ಟೆಗಳು, ಬಟ್ಟೆಗಳನ್ನು ಮರೆಯಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಹೆಣ್ಮಕ್ಳಿಗೆ ಸೀರೆ ಅಂದ್ರೆ ಅಷ್ಟು ಪ್ರಾಣ. ಎಲ್ಲೇ ಏನೇ ಶಾಪಿಂಗ್ ಹೋದ್ರು ಸೀರೆ ಅಂಗಡಿ ಮುಂದೆ ನಿಂತ್ಕೊಂಡ್ಬಿಡ್ತೀವಿ ನಾವು. ಆದ್ರೆ ನಮ್ಮ ಚಾನಲಲ್ಲಿ ಮಗ್ಗದ ಸೀರೆಗಳು ಮಾತ್ರ ಸಿಗುತ್ತೆ. ಉದಾಹರಣೆಗೆ ನಮ್ಮ ಇಳಕಲ್ ಸೀರೆಗಳು, ಆ, ನಮ್ಮ ಸಂಗೀತ ಅವ್ರು ಬಂದಿದ್ದಾರೆ ಇಲ್ಲಿ. ಅವರು ಇಳಕಲ್, ತನ್ನ ತವರೂರಾದ ಇಳಕಲ್ ಸೀರೆಗಳನ್ನ ಇವತ್ತು ದೇಶದ ಮೂಲೆ ಮೂಲೆಗೂ ವಿದೇಶಗಳಿಗೂ ಕಳಿಸ್ತಾ ಇದ್ದಾರೆ. ಮಗ್ಗದ ರೇಷ್ಮೆ ಸೀರೆಗಳಾಗ್ಲಿ, ಕಾಟನ್ ಸೀರೆಗಳಾಗ್ಲಿ, ಅದೇ ರೀತಿ ಮೊಳಕಾಲ್ಮೂರು ಸೀರೆಗಳು. ಇದು ನಮ್ಮ ಸೌಭಾಗ್ಯ. ಈ ಥರದವ್ರು ಸಿಕ್ಕಿರೋದೇ ನನ್ನ ಪುಣ್ಯ ಅನ್ಕೋತೀನಿ. ನಮ್ಮಿಂದ ಅವರಿಗೆ ಎಷ್ಟು ಉಪಯೋಗ ಆಗಿದೆಯೋ ಅದಕ್ಕಿಂತ ಹೆಚ್ಚಾಗಿ ಇಂಥವರಿಂದ ಇಡೀ ನಮ್ಮ ದೇಶಕ್ಕೆ ಉಪಯೋಗ ಆಗ್ತಾ ಇದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.
Thank you so much ma'am.